ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಕಳೆದ ಮೂರು ತಿಂಗಳಿಂದ ಜ್ಯೋತಿಷ್ಯ ಮತ್ತು ವಾಸ್ತು ಹಾಗೆ ನ್ಯೂಮರಾಲಜಿ ಸಂಬಂಧಪಟ್ಟ ವಿಷಯಗಳನ್ನು ಚರ್ಚೆ ಮಾಡುತ್ತಾ, ಆ ವಿಷಯಗಳನ್ನು ಅನ್ವೇಷಣೆ ಮಾಡುತ್ತಾ ಮತ್ತು ಅದರ ಬಗ್ಗೆ ಹೊಸ ಹೊಸದಾಗಿ ವಿಶ್ಲೇಷಣೆಯನ್ನು ಮಾಡುತ್ತಾ ದ್ವಾದಶ ರಾಶಿಗಳು, ಸಂಖ್ಯಾಶಾಸ್ತ್ರ ಇದರ ಬಗ್ಗೆ ವಿಶ್ಲೇಷಣೆ ಮಾಡುತ್ತಾ ಯಾವ ವಿಚಾರಗಳನ್ನು ಯಾವ ರೀತಿ ದ್ವಾದಶ ರಾಶಿಗಳ ಮೇಲೆ ಫಲಗಳು ಕೊಡುತ್ತೆ ಅಂತೇಳಿ ಅದರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯವನ್ನು ಪ್ರಸ್ತಾಪವನ್ನು ಮಾಡೋಣ ಅಂತೇಳಿ ಅದರ ವಿಚಾರವನ್ನು ತಿಳಿಸೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಅಂದರೆ ಯಾವುದು ಹೊಸ ವಿಚಾರ ಅಂತ ನಾವು ನೋಡಿದಾಗ, ಇತ್ತೀಚಿನ ದಿನಗಳಲ್ಲಿ ಮದುವೆ ಆಗ್ತಕ್ಕಂಥ ದಂಪತಿಗಳಲ್ಲಿ ಸಾಕಷ್ಟು ವೈಮನಸ್ಯ ಉಂಟಾಗಿ ಡೈವರ್ಸ್ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಮದುವೆಗೆ ಮೊದಲೇ ಜಾತಕವನ್ನು ಪರಿಶೀಲನೆ ಮಾಡಿ ಅವರ ಸಂಬಂಧಗಳು ಅಥವಾ ಅವರ ಗ್ರಹಕೂಟಗಳು ಚೆನ್ನಾಗಿದೆಯಾ ಇಲ್ವಾ ಅಂತ ಪುರೋಹಿತರ ಬಳಿ, ಜ ಜ್ಯೋತಿಷ್ಯರ ಬಳಿ ತೋರಿಸಿ ಮದುವೆ ಮಾಡ್ತಕ್ಕಂಥದ್ದು ಒಂದು ಕ್ರಮ ಇದೆ. ಆದರೂ ಸಹ ಕೆಲವು ಸಾರಿ ಅದು ತಪ್ಪಾಗಿ ಕೆಲವು ಸಾರಿ ವಿಕೋಪಕ್ಕೆ ಹೋಗಿ ಆ ಮದುವೆಯಂಥ ಸಂಬಂಧಗಳು ಮುರಿದು ಬೀಳ್ತಕ್ಕಂಥ ಸಂದರ್ಭಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಆಗಿ ಮದುವೆ ಅನ್ನೋದೇ ಒಂದು ದೊಡ್ಡ ಸಮಸ್ಯೆಯಾಗಿ ಕಂಡು ಅದರಿಂದ ಆಚೆ ಹೋಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗ್ತವೆ. ಯಾಕೆ ಈ ರೀತಿಯಾಗಿ ಗಂಡ ಹೆಂಡತಿಯರಲ್ಲಿ ವೈಮನಸ್ಯ ಬರೋದಕ್ಕೆ ಕಾರಣ ಏನು ಅಂತ ನಾವು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಾವು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡಿದಾಗ, ಸಾಮಾನ್ಯವಾಗಿ ಜಾತಕ ಅಂತ ನಾವೇನು ಪರಿಶೀಲನೆ ಮಾಡ್ತೀವಿ, ಆ ಜಾತಕದಲ್ಲಿ ಹುಡುಗ ಅಥವಾ ಹುಡುಗಿಯ ಜಾತಕಗಳನ್ನ ಪರಿಶೀಲನೆ ಮಾಡಬೇಕಾದ್ರೆ ಕೆಲವು ಗಣಕೂಟಗಳನ್ನು ಸಾಮಾನ್ಯವಾಗಿ ಹೇಳಿದ್ದಾರೆ. ಸಾಧ್ಯವಾದಷ್ಟು ಅದು ಚೆನ್ನಾಗಿ ಬಂದಿದ್ದಾಗ ಕೆಲವು ಸಲ ಆ ಸಂಬಂಧಗಳು ಹಾಗೆ ಗಲಾಟೆ ಆದರೂ ಸಹ ಗಟ್ಟಿಯಾಗಿ ಉಳಿದುಕೊಂಡು ಹಾಗೆ ಸಂಸಾರವನ್ನು ಮಾಡ್ಕೊಂಡು ಹೋಗೋಂಥ ಸಂದರ್ಭ ಸಿಗುತ್ತೆ. ಕೆಲವು ಸಾರಿ ಆ ಗಣಕೂಟಗಳಲ್ಲಿ ಕಮ್ಮಿ ಇದ್ದಾಗ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ವಿವಾಹಗಳಾಗತಕ್ಕಂಥ ಸಂದರ್ಭಗಳು ಸಾಮಾನ್ಯವಾಗಿರಬಹುದು. ಆ ಒಂದು ಸಂದರ್ಭಗಳು ಬಂದಾಗ ಸ್ವಲ್ಪ ಮಟ್ಟಿಗೆ ಜಗಳ ವಿಕೋಪಕ್ಕೆ ಹೋಗಿ ಡೈವೋರ್ಸ್ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಕಾಣಬಹುದು. ಆದರೆ ಜಾತಕ ಅಂತ ನಾವು ಪರಿಶೀಲನೆಯನ್ನು ಮಾಡಿದಾಗ ಹುಡುಗ ಅಂತ ನಾವೇನು ಹೇಳ್ತೀವಿ, ಅದೇ ರೀತಿಯಲ್ಲಿ ಹುಡುಗಿ, ಆ ಜಾತಕಗಳ ಇಬ್ಬರು ಬಲ ಬಲ ತುಂಬ ಚೆನ್ನಾಗಿದ್ದಾಗ ಗಂಡನನ್ನು ಹೆಂಡತಿ ಅರ್ಥವನ್ನು ಮಾಡಿಕೊಂಡು, ಹೆಂಡತಿಯನ್ನು ಗಂಡ ಅರ್ಥ ಮಾಡಿಕೊಂಡು ಸಂಸಾರವನ್ನು ಮಾಡ್ತಕ್ಕಂಥದ್ದು ನಾವು ಕಾಣಬಹುದು. ಅಂದರೆ ವೈದಿಕ ಶಾಸ್ತ್ರ ಏನು ಹೇಳುತ್ತೆ, ಕೆಲವು ರಾಶಿಗಳು ಅಂದರೆ ಈ ದ್ವಾದಶ ರಾಶಿಗಳಲ್ಲಿ ಆ ಒಂದು ಕೆಲವು ರಾಶಿಗಳಿಗೆ ಆ ಒಂದು ರಾಶಿಯ ಹುಡುಗಿ ಅಥವಾ ಹುಡುಗ ಮದುವೆಯಾದರೆ ಅವರ ಹೊಂದಾಣಿಕೆ ಚೆನ್ನಾಗಿರುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸ್ವಲ್ಪ ವಿಚಾರವನ್ನು ಹಿಂದೆ ಬಹಳ ಋಷಿಮುನಿಗಳು ಮಾಡಿದ್ದಾರೆ. ಹಾಗಾಗಿ ಆ ಕೆಲವು ರಾಶಿಗಳು, ಆ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗಿ ಆಗ್ಬೋದು ಅಥವಾ ಹುಡುಗ ಆಗ್ಬೋದು, ಆ ರಾಶಿಗಳಲ್ಲಿರ್ತಕ್ಕಂಥವ್ರನ್ನ ಮದುವೆ ಆದಾಗ ಸ್ವಲ್ಪ ಮಟ್ಟಿಗೆ ಸಂಸಾರದಲ್ಲಿ ಬಿರುಕಾಗ್ತಕ್ಕಂಥ ಸಂದರ್ಭಗಳು ಕಮ್ಮಿಯಾಗಿ ಸಂಸಾರ ಅನ್ಯೋನ್ಯವಾಗಿರುತ್ತೆ ಅಂತೇಳಿ ಹೇಳುತ್ತೆ ಜ್ಯೋತಿಷ್ಶಾಸ್ತ್ರ. ಹಾಗಾದರೆ ಯಾವುದು ಆ ರಾಶಿಗಳು ಅಂತೇಳಿ ನಾವು ಸ್ವಲ್ಪ ವಿಶ್ಲೇಷಣೆಯನ್ನು ಇಂದಿನ ಸಂಚಿಕೆಯಲ್ಲಿ ಮಾಡೋಣ. ಅಂದರೆ ಅತ್ಯುತ್ತಮವಾದ ಜೋಡಿಯಾಗಬೇಕು ಅಂದಾಗ ಇಬ್ಬರ ನಡುವೆ ಒಂದು ಒಳ್ಳೆಯ ಹೊಂದಾಣಿಕೆ ಇರಬೇಕು ಅಂತೇಳಿ ಶಾಸ್ತ್ರ ಹೇಳುತ್ತೆ. ಜ್ಯೋತಿಷ್ಶಾಸ್ತ್ರ ಅಂತ ನಾವೇನು ಪರಿಗಣನೆ ತೆಗೆದುಕೊಂಡಾಗ ಈ ರೀತಿ ಹೊಂದಾಣಿಕೆ ಅವರ ರಾಶಿಯು ಮುಖ್ಯವಾಗಿರುತ್ತೆ. ನಾವಾಗಲೇ ಹೇಳಿದ್ದೇವೆ, ಗಣಕೂಟಗಳು ಅಂತ ಏನು ಹೇಳ್ತೀವಿ, ಆ ಗಣಕೂಟಗಳಲ್ಲಿ ಒಂದು ಹೆಚ್ಚಾದಾಗ ಒಂದು ಕಮ್ಮಿ ಆದಾಗ ಸ್ವಲ್ಪ ಸಮಸ್ಯೆಗಳು ಅಂಥದ್ದು ಬಂತಕ್ಕಂಥದ್ದು ಕಮ್ಮಿಯಾಗಿ ಒಳ್ಳೆಯ ಸಂಸಾರ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಯಾವ ರಾಶಿಯವರು ಯಾವ ರಾಶಿಯವರನ್ನು ಮದುವೆಯಾದರೆ, ಅಂದರೆ ಒಂದು ರಾಶಿ ಹುಡುಗ ಆಗ್ಬೋದು ಅಥವಾ ಹುಡುಗಿ ಆಗ್ಬೋದು, ಆ ರಾಶಿಗೆ ಸಂಬಂಧಪಟ್ಟ ಹುಡುಗನನ್ನು ಮದುವೆಯಾದರೆ ಅಥವಾ ಹುಡುಗಿಯನ್ನು ಮದುವೆ ಆದಾಗ ಅವರ ನಡುವೆ ಒಂದು ಒಳ್ಳೆಯ ಹೊಂದಾಣಿಕೆ ಅಂತ ಏನು ಹೇಳ್ತೀವಿ, ಅಂಡರ್ಸ್ಟ್ಯಾಂಡ್ ಅಂತಲ್ವ, ಅದು ಜಾಸ್ತಿಯಾಗಿ ಇರುತ್ತೆ ಅಂತೇಳಿ ಈ ವೈದಿಕ ಅಥವಾ ಜ್ಯೋತಿಷ್ ಶಾಸ್ತ್ರದಲ್ಲಿ ವಿಚಾರಗಳನ್ನು ಮಾಡಿದ್ದಾರೆ. ಹಾಗಾದರೆ ಯಾವುದು ಆ ಒಂದು ರಾಶಿಗಳು ಅಂದಾಗ ಸಾಮಾನ್ಯವಾಗಿರ್ತಕ್ಕಂಥದ್ದು ವೃಷಭ ರಾಶಿ ಮತ್ತು ಕನ್ಯಾ ರಾಶಿ. ಮೊದಲನೆಯದಾಗಿರ್ತಕ್ಕಂಥದ್ದು ವೃಷಭ ಮತ್ತು ಕನ್ಯಾ. ವೃಷಭ ರಾಶಿಗೆ ಅಧಿಪತಿ ಬಂದು ಶುಕ್ರ, ಅದೇ ರೀತಿಯಾಗಿ ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧ. ಈ ಎರಡು ರಾಶಿಯವರು ಮದುವೆಯಾದಾಗ ಇವರ ನಡುವೆ ಒಂದು ಒಳ್ಳೆಯ ಹೊಂದಾಣಿಕೆ ಇರುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರ ಹೇಳುತ್ತೆ. ಯಾವ ರೀತಿ ಒಂದು ಹೊಂದಾಣಿಕೆ ಇರುತ್ತೆ ಅಂದರೆ ಇವರ ಸಂಬಂಧದಲ್ಲಿ ತುಂಬ ನಿಯತ್ತಿಂದ ಇರುತ್ತೆ. ಅಂದರೆ ವೃಷಭ ರಾಶಿಯ ಹುಡುಗಿಯಾಗಿರ್ಬೋದು, ಕನ್ಯಾ ರಾಶಿಯ ಹುಡುಗ ಆಗ್ಬೋದು, ಅಥವಾ ಕನ್ಯಾ ರಾಶಿಯ ಹುಡುಗ ವೃಷಭ ರಾಶಿ ಹುಡುಗಿ, ಈ ರೀತಿ ಯಾವುದೇ ಎರಡು ರಾಶಿಯಲ್ಲಿ ಹುಡುಗ ಹುಡುಗಿ ಯಾವುದೇ ಆಗಿದ್ದರೂ ಪರವಾಗಿಲ್ಲ, ಮದುವೆಯಾದಾಗ ಒಂದು ಸಂಬಂಧದಲ್ಲಿ ಒಳ್ಳೆಯ ನಿಯತ್ತಿಂದ ಇರ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗುತ್ತೆ ಅಂತೇಳಿ ಹೇಳುತ್ತೆ. ಮತ್ತು ಯಾವುದೇ ಒಂದು ಸಮಸ್ಯೆ ಇವ ಇವರ ದಂಪತಿಗಳಲ್ಲಿ ಸಮಸ್ಯೆ ಬಂದರೂ ಅದನ್ನು ಮನೆಯ ಮಟ್ಟಿಗೆ ಪರಿಹಾರವನ್ನು ಮಾಡಿಕೊಂಡು ಇಬ್ಬರು ಕೂತ್ಕೊಂಡು ಅದನ್ನು ಗಲಾಟೆ ಏನು ಆಗಿರುತ್ತೆ ಅದನ್ನು ಪರಿಹಾರವನ್ನು ಮಾಡಿಕೊಂಡು ಈ ಎರಡು ರಾಶಿಯವರು ಒಂದಾದಾಗ ಮದುವೆ ಅಂತ ಕಾ ಮಾಡಿಕೊಂಡಾಗ ಸಾಧ್ಯವಾದಷ್ಟು ಒಳ್ಳೆಯ ಬಾಂಧವ್ಯ, ಒಂದು ಅಂಡರ್ಸ್ಟ್ಯಾಂಡ್ ಅಂತ ಏನು ಹೇಳ್ತೀವಿ, ಚೆನ್ನಾಗಿರುತ್ತೆ ಅಂತೇಳಿ ಈ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ನಾವು ನೋಡಿದಾಗ ಮುಂದಿನ ರಾಶಿ ಬಂದಾಗ ಮಿಥುನ ರಾಶಿ ಮತ್ತು ತುಲಾ ರಾಶಿ. ಮಿಥುನ ರಾಶಿಗೆ ಅಧಿಪತಿ ಬಂದು ಬುಧ, ಹಾಗೆಯೇ ತುಲಾರಾಶಿಗೆ ಅಧಿಪತಿ ಬಂದು ಶುಕ್ರ. ಈ ಮಿಥುನ ಮತ್ತು ತುಲಾರಾಶಿಯವರು ಮದುವೆಯಾದಾಗ ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಬುಧ ಬಂದು ಒಳ್ಳೆಯ ವಿದ್ಯೆಗೆ ಕಾರಕ ಆಗಿರ್ತಕ್ಕಂಥ ಗ್ರಹ ಆಗಿರುತ್ತೆ. ತುಲಾರಾಶಿಗೆ ಬಂದಾಗ ಶುಕ್ರ ಅಂತೇಳಿ ಹೇಳ್ತೀವಿ. ಆ ಶುಕ್ರ ಬಂದಾಗ ಐಷಾರಾಮಿ ಜೀವನ ಆಗ್ತಕ್ಕಂಥ ಒಂದು ಗ್ರಹ ಅಂತೇಳಿ ಹೇಳ್ತೀವಿ. ಒಳ್ಳೆಯ ಮಾತು, ಒಳ್ಳೆಯ ನಡವಳಿಕೆ, ಒಳ್ಳೆಯ ರೂಪರೇಷೆಗಳಿರ್ತಕ್ಕಂಥ ಒಂದು ತುಲಾರಾಶಿಯಲ್ಲಿ ಇರ್ತಕ್ಕಂಥ ಹುಡುಗ ಆಗ್ಬೋದು, ಹುಡುಗಿಯನ್ನು ಮದುವೆಯಾದಾಗ ಒಂದು ಮಾತಿನಲ್ಲಿ ಚುರುಕು ಅಂದರೆ ತುಂಬ ಪಾಸಿಟಿವ್ ಪಾಸಿಟಿವ್ ಆಗಿ ಮಾತಾಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿರುತ್ತೆ. ಮತ್ತು ಈ ತುಲಾರಾಶಿಯವರು ತುಂಬ ಒಂದು ಡಿಪ್ಲೊಮ್ಯಾಟಿಕ್ ಅಂದರೆ ತುಂಬ ಸೆನ್ಸಿಟಿವ್ ಅಂತ ಹೇಳ್ತೀವಿ, ಡಿಪ್ಲೊಮ್ಯಾಟಿಕ್ ಆಗಿರ್ತಾರೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಒಂದು ಮಿಥುನ ಮತ್ತು ತುಲಾರಾಶಿಯವರು ಮದುವೆಯನ್ನಾದಾಗ ಇವರ ನಡುವಿನ ಸಂಬಂಧ ತುಂಬ ಚೆನ್ನಾಗಿರುತ್ತೆ, ಅನ್ಯೋನ್ಯವಾಗಿ ದಂಪತಿಗಳು ಇರ್ತಾರೆ ಅಂತೇಳಿ ಕೆಲವು ಗ್ರಂಥಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗಾಗಿ ಸಾಧ್ಯವಾದ ಮಟ್ಟಿಗೆ ಈ ಮಿಥುನ ರಾಶಿ ಹುಡುಗ ಅಥವಾ ತುಲಾರಾಶಿ ಹುಡುಗ ಆಗ್ಬೋದು ಅಥವಾ ಹುಡುಗಿ ಹುಡುಗ ಯಾವುದನ್ನೇ ಆದರೂ ಈ ಎರಡು ರಾಶಿಯಲ್ಲಿರ್ತಕ್ಕಂಥ ಸಿಕ್ಕಿದಾಗ ಸಾಧ್ಯವಾದಷ್ಟು ಮದುವೆಗೆ ಸೂಕ್ತವಾಗಿರುತ್ತೆ ಅಂತೇಳಿ ಶಾಸ್ತ್ರ ಹೇಳುತ್ತೆ. ಮತ್ತು ಮುಂದಿನ ರಾಶಿ ಅಂತ ನಾವು ಕನ್ಸಿಡರ್ ಮಾಡಿದಾಗ ಸಿಂಹರಾಶಿ ಮತ್ತು ಧನುರಾಶಿ. ಅಂದರೆ ಸಿಂಹರಾಶಿಗೆ ಅಧಿಪತಿ ಬಂದು ಸೂರ್ಯ, ಹಾಗೆಯೇ ಧನುರಾಶಿಗೆ ಅಧಿಪತಿ ಬಂದು ಗುರು. ಸಿಂಹರಾಶಿಯವರು ಅಂದರೆ ಸಿಂಹ ಅಂದರೆ ಒಂದು ರಾಜ, ಸೂರ್ಯಾಧಿಪತಿ ಆಗಿರೋದ್ರಿಂದ ಆ ಸಿಂಹರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಧೈರ್ಯಶಾಲಿಗಳಾಗಿರ್ತಾರೆ. ರಾಜನಂತೆ ಎಲ್ಲರಿಗೂ ಅಧಿಕಾರವನ್ನು ಚಲಾವಣೆ ಮಾಡ್ತಾ ಇರ್ತಾರೆ. ಹಾಗೆಯೇ ಧನುರಾಶಿಗೆ ಅಧಿಪತಿ ಬಂದು ಗುರು. ಈ ಗುರು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆಯ ವಿದ್ಯಾವಂತರಾಗಿರ್ತಾರೆ. ಹಾಗೆಯೇ ಒಂದು ಸ್ವಾತಂತ್ರ್ಯವನ್ನು ಬಯಸ್ತಾರೆ. ಹಾಗಾಗಿ ಒಳ್ಳೆಯ ಸಾಹಸಿಗಳು. ಸಿಂಹ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿ ಮತ್ತು ಧನುರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿ ಹುಡುಗ ಹುಡುಗಿ ಮದುವೆಯನ್ನಾದಾಗ ಇವರ ಒಂದು ಸ್ವಭಾವ ಏನಾಗುತ್ತೆ, ಇವರ ಆ ಸಾಧ್ಯವಾದಷ್ಟು ಒಂದು ಸ್ವಭಾವ ತುಂಬ ಒಂದೇ ಆಗಿರೋದ್ರಿಂದ ಇವರ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ರಾಶಿಯವರು ಮದುವೆ ಆದಾಗ ಸಂಬಂಧಗಳು ಗಟ್ಟಿಯಾಗಿ ಇರುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿಯನ್ನು ತೆಗೆದುಕೊಂಡಾಗ ವೃಶ್ಚಿಕ ಮತ್ತು ಕರ್ಕಾಟಕ ರಾಶಿ. ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ ಮತ್ತು ಕರ್ಕಾಟಕ ರಾಶಿಗೆ ಅಧಿಪತಿ ಬಂದು ಚಂದ್ರ. ಈ ಇಬ್ಬರು ಒಂದು ಮದುವೆ ಆದಾಗ ವೃಶ್ಚಿಕ ರಾಶಿ ಅಂದರೆ ಅಂಗಾರಕ ಅಂತೇನು ಹೇಳ್ತೇವೆ, ಅಲ್ಲಿ ಒಂದು ಸಾಹಸ ಧೈರ್ಯ ಇರ್ತಕ್ಕಂಥ ಒಂದು ರಾಶಿಯಲ್ಲಿ ಇವ ವ್ಯಕ್ತಿ ಜನಿಸಿರ್ಬೋದು. ಕರಕ ಕಟಕ ರಾಶಿ ಅಂದಾಗ ಸ್ವಲ್ಪ ಎಮೋಷನಲ್ ಆಗ್ತಕ್ಕಂಥ ಒಂದು ಹುಡುಗಿ ಆಗ್ಬೋದು, ಹುಡುಗ ಆಗ್ಬೋದು, ಆ ಒಂದು ರಾಶಿಯಾಗಿರ್ತಾರೆ ಅಂತೇಳಿ ಹೇಳ್ತೇವೆ. ಹಾಗಾಗಿ ಇವರಿಬ್ಬರು ಒಂಬ ಒಂದು ಧೈರ್ಯ ಅಲ್ಲಿ ಒಂದು ಎಮೋಷನಲ್ ಕನೆಕ್ಷನ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಇವರಿಬ್ಬರು ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹುಡುಗ ಹುಡುಗಿ ಮದುವೆ ಆದಾಗ ಅವರ ಒಂದು ಸಂಬಂಧಗಳು ಗಟ್ಟಿಯಾಗಿರುತ್ತೆ. ಮತ್ತು ಇವರಿಬ್ಬರು ಒಂದಾದಲ್ಲಿ ಸಂಬಂಧದಲ್ಲಿ ಅದೇ ರೀತಿಯಲ್ಲಿ ನಿಯತ್ತಿಂದ ಇರ್ತಾರೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಈ ವೃಶ್ಚಿಕ ಮತ್ತು ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗಿ ಅಥವಾ ಹುಡುಗ ಇವರನ್ನು ಮದುವೆಗೆ ಒಪ್ಪಿಸಿದಲ್ಲಿ ಇವರ ನಡುವೆ ಒಳ್ಳೆಯ ಬಾಂಧವ್ಯ ಹೆಚ್ಚಾಗಿ ಮತ್ತಷ್ಟು ಆ ಸಂಬಂಧ ಒಂದು ವಿವಾಹ ಗಟ್ಟಿಯಾಗಿರ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಮುಂದಿನ ರಾಶಿಯನ್ನು ತೆಗೆದುಕೊಂಡಾಗ ಮೀನ ಮತ್ತು ವೃಶ್ಚಿಕ ರಾಶಿ. ಮೀನರಾಶಿಗೆ ಅಧಿಪತಿ ಬಂದು ಗುರು ಆಗಿರ್ತಾನೆ. ಅದೇ ರೀತಿಯಲ್ಲಿ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ ಆಗಿರ್ತಾರೆ. ಇವರು ಸಹ ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ವಿವಾಹವನ್ನು ಆದಾಗ ತುಂಬ ಎಮೋಷನ್ ಆಗಿರ್ತಕ್ಕಂಥ ಒಂದು ಜೀವನವನ್ನು ಮಾಡ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಆ ವೃಶ್ಚಿಕ ರಾಶಿಯಲ್ಲಿ ಕುಜ ಅಧಿಪತಿಯಾಗಿರೋದ್ರಿಂದ ಸ್ವಲ್ಪ ಧೈರ್ಯವಾಗಿರ್ತಕ್ಕಂಥ ಮತ್ತು ಕೋಪ ಹಠದ ಸ್ವಭಾವ ಜಾಸ್ತಿ ಇರೋದ್ರಿಂದ ಮೀನರಾಶಿಗೆ ಅಧಿಪತಿ ಗುರು ಆಗಿರೋದ್ರಿಂದ ಸ್ವಲ್ಪ ಇರತಕ್ಕಂಥ ಸಮಸ್ಯೆಯನ್ನು ಕಮ್ಮಿ ಮಾಡಿಕೊಂಡು ಒಬ್ಬರನ್ನೊಬ್ಬರನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವರ ಭಾವನೆಗಳಿಗೆ ಸ್ಪಂದನೆಯನ್ನು ಕೊಡ್ತಾರೆ ಅಂತೇಳಿ ಹೇಳ್ಬೋದು. ಗಂಡನನ್ನು ಹೆಂಡತಿ ಅರ್ಥ ಮಾಡಿಕೊಂಡು, ಹೆಂಡತಿಯನ್ನು ಗಂಡ ಅರ್ಥ ಮಾಡಿಕೊಂಡು ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಇದರಿಂದಾಗಿ ಈ ಎರಡು ರಾಶಿಯವರು ಮದುವೆಯಾದಾಗ ಇವರ ಬಾಂಧವ್ಯ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಶಾಸ್ತ್ರ ಹೇಳುತ್ತೆ. ಮುಂದಿನ ರಾಶಿ ಬಂದು ವೃಷಭ ಮತ್ತು ಮಕರ ರಾಶಿ. ವೃಷಭ ರಾಶಿಗೆ ಅಧಿಪತಿ ಬಂದು ಶುಕ್ರ, ಮಕರ ರಾಶಿಗೆ ಅಧಿಪತಿ ಬಂದು ಶನಿ. ಹಾಗಾಗಿ ಈ ರಾಶಿಯವರು ಕೂಡ ಮದುವೆಯಾದಾಗ ಒಳ್ಳೆಯ ಒಂದು ಜೋಡಿ ಆಗ್ತಾರೆ ಅಂತೇಳಿ ಹೇಳ್ತಾರೆ. ಮತ್ತು ವೃಷಭ ರಾಶಿಯವರ ಒಂದು ಸಂಗಾತಿಯ ಭಾವನೆಯನ್ನು ಸ್ಪಂದನೆಯನ್ನು ಕೊಡ್ತಾರೆ ಅಂತೇಳಿ ಹೇಳಬಹುದು. ಮಕರ ರಾಶಿಗೆ ಅಧಿಪತಿ ಒಂದು ಶನಿ ಆಗಿರತಕ್ಕಂಥ ಕಾರಣ ಒಂದು ಶನಿ ಅಂದರೆ ಜಡ್ಜು ಅಂತ ನಾವೇನು ಹೇಳ್ತೀವಿ, ಒಂದು ನಿಯತ್ತಿಂದ ತುಂಬ ನಿಯತ್ತಿಂದ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಅದೇ ರೀತಿಯೇ ಆ ಒಂದು ಆ ವಿವಾಹ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ಸಂಸಾರವನ್ನು ಮಕ್ಕಳು ಮತ್ತು ಹೆಂಡತಿಯಿಂದ ಸಂಸಾರವನ್ನು ಚೆನ್ನಾಗಿ ನೋಡ್ಕೊಳ್ಕೊಂಥ ಸಂದರ್ಭಗಳು ಈ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ವೃಷಭ ಮತ್ತು ಮಕರ ರಾಶಿಯವರು ಮದುವೆಗೆ ಮಾಡಿಕೊಂಡಾಗ ಇವರಿಬ್ಬರ ಒಂದು ಜೋಡಿ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಸಂಬಂಧವೂ ಸಹ ಗಟ್ಟಿಯಾಗಿರುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿಯನ್ನು ನಾವು ತೆಗೆದುಕೊಂಡಾಗ ಮೇಷ ಮತ್ತು ಸಿಂಹರಾಶಿ. ಮೇಷಕ್ಕೆ ಅಧಿಪತಿ ಬಂದು ಕುಜ, ಹಾಗೆಯೇ ಸಿಂಹರಾಶಿಗೆ ಅಧಿಪತಿ ಬಂದು ರವಿ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಮದುವೆಯಾದಾಗ ಇವರ ನಡುವೆ ಒಂದು ಉತ್ತಮ ಹೊಂದಾಣಿಕೆ ಇರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಮೇಷಕ್ಕೆ ಕುಜ, ಸಿಂಹಕ್ಕೆ ರವಿ ಅಧಿಪತಿ ಇಬ್ಬರು ಬಂದು ಒಂದು ಕೋಪ ಇರ್ತಕ್ಕಂಥ ಸಂದರ್ಭಗಳು ಇರೋದ್ರಿಂದ ಯಾವುದೇ ರೀತಿ ಬಂದಾಗ ಆ ಕೋಪವನ್ನು ಇಬ್ಬರು ಅರ್ಥವನ್ನು ಮಾಡಿಕೊಂಡು ಆ ಸಂಸಾರವನ್ನು ಮುನ್ನಡೆಸ್ಕೊಂಡು ಹೋಗತಕ್ಕಂಥ ಸಂದರ್ಭಗಳು ತುಂಬ ಇರುತ್ತೆ. ಹಾಗಾಗಿ ಇವರ ಬಾಂಧವ್ಯ ಸಹ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿಗಳು ಬಂದಾಗ ಕನ್ಯಾ ಮತ್ತು ವೃಶ್ಚಿಕ ರಾಶಿ. ಅಂದರೆ ಈ ಕನ್ಯಾ ಬಂದಾಗ ಬುಧ ಅಧಿಪತಿ ಆಗಿರೋದ್ರಿಂದ ಬುಧ ಅಂದರೆ ತುಂಬ ಬುದ್ಧಿವಂತ ಗ್ರಹ ಅಂತೇಳಿ ಹೇಳ್ತೀವಿ. ಒಳ್ಳೆಯ ಇಂಟೆಲಿಜೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ ಆ ಕನ್ಯಾ ರಾಶಿಯಲ್ಲಿ ಜನಿಸುತ್ತಾರೆ. ವೃಶ್ಚಿಕ ರಾಶಿ ಬಂದಾಗ ಆ ರಾಶಿಗೆ ಕುಜ ಅಧಿಪತಿ ಆಗಿರೋದ್ರಿಂದ ಒಳ್ಳೆಯ ಪ್ಲಾನಿಂಗ್ ಮಾಡ್ತಕ್ಕಂಥ ಒಂದು ಸಂದರ್ಭಗಳು ಇವರಿಬ್ಬರಲ್ಲಿ ಇರುತ್ತೆ. ಹಾಗಾಗಿ ಈ ಕನ್ಯಾ ಮತ್ತು ವೃಶ್ಚಿಕ ರಾಶಿಯವರು ಸಂಬಂಧವನ್ನು ಬೆಳೆಸಿದಾಗ ಮದುವೆ ಆಗೋದಕ್ಕೆ ತುಂಬ ಒಳ್ಳೆಯ ಪ್ಲ್ಯಾನನ್ನು ಮಾಡಿ ಮುಂದಿನ ಸಂಸಾರದಲ್ಲಿ ಒಳ್ಳೆಯ ಅನುಕೂಲವನ್ನು ತೆಗೆದುಕೊಂಡು ಇಬ್ಬರು ಜೋಡಿಯಾದಾಗ ಒಳ್ಳೆಯ ಬಾಂಧವ್ಯ ಸಿಗುತ್ತೆ ಮತ್ತು ಗಟ್ಟಿಯಾಗಿರ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿಯನ್ನು ನೋಡಿದಾಗ ತುಲಾ ಮತ್ತು ಮಿಥುನ ರಾಶಿ. ತುಲಾ ರಾಶಿಗೆ ಅಧಿಪತಿ ಬಂದು ಶುಕ್ರ, ಮಿಥುನ ಬಂದು ಬುಧ. ಅದೇ ರೀತಿಯಾಗಿ ಒಳ್ಳೆಯ ಮಾತಿನಲ್ಲಿ ಪ್ರವೀಣರಾಗಿರ್ತಾರೆ. ಈ ತುಲಾ ಮತ್ತು ಮಿಥುನ ರಾಶಿಯವರು ಒಳ್ಳೆಯ ವಿದ್ಯಾವಂತರು ಮತ್ತು ಒಳ್ಳೆಯ ಮಾತಿನಲ್ಲಿ ಪ್ರವೀಣರಾಗಿರ್ತಾರೆ. ಹಾಗಾಗಿ ಮಿಥುನ ರಾಶಿಯವರು ಬಂದಾಗ ಯಾವ ರೀತಿ ಮಾತಾಡಬೇಕು, ಬುಧ ಅಧಿಪತಿ ಆಗಿರೋದ್ರಿಂದ ತುಂಬ ಮಾತಿನಲ್ಲಿ ಒಂದು ಹಿಡಿತ ಅಂತ ಏನು ಹೇಳ್ತೀವಿ, ಆ ಹಿಡಿತ ಇರುತ್ತೆ. ಯಾರ ಜೊತೆ ಯಾವಾಗ ಯಾವ ರೀತಿ ಮಾತಾಡಬೇಕು ಅನ್ನೋ ಒಂದು ಕಲೆ ಇವರಲ್ಲಿ ಸಾಮಾನ್ಯವಾಗಿರುತ್ತೆ. ಆ ಒಂದು ಕಾರಣದಿಂದ ಇವರಿಬ್ಬರ ಒಂದು ಸಂಬಂಧ ಮದುವೆಯಾದಾಗ ತುಲಾರಾಶಿ ಮತ್ತು ಮಿಥುನ ರಾಶಿಯಲ್ಲಿರ್ತಕ್ಕಂಥವರು ಮದುವೆಯಾದಾಗ ಇವರ ಜೋಡಿಯನ್ನು ಹೇಳ್ತೀವಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕೆಲವೊಂದು ರಾಶಿಗಳ ಬ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ಕೇವಲ ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಚೆನ್ನಾಗಿರ್ತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿಯಾಗಿ ಬಂದಾಗ ಮುಂದಿನ ಜೀವನದಲ್ಲಿ ಮತ್ತು ಕನ್ಯಾ ಮತ್ತು ವೃಶ್ಚಿಕ ರಾಶಿ ಅಂತೇಳಿ ನೋಡಿದಾಗ ಇವರ ಜೀವನ ತುಂಬ ಅದೇ ರೀತಿಯಲ್ಲಿ ತುಂಬ ಚೆನ್ನಾಗಿ ಇರುತ್ತೆ. ಹಾಗಾಗಿ ಈ ಒಂದು ಜೋಡಿಯನ್ನು ಖಚಿತವಾಗಿ ಒಂದು ವಿವಾಹಕ್ಕೆ ಪ್ರಯತ್ನವನ್ನು ಮಾಡಿ ಆ ವಿವಾಹವನ್ನು ಮಾಡಿದಾಗ ಈ ಒಂದು ರಾಶಿಯ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಸಫಲವಾಗಿ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ತಗೊಳ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಕೆಲವು ರಾಶಿಗಳಲ್ಲಿ ಈ ಒಂದು ಕೆಲವು ರಾಶಿಗಳಲ್ಲಿ ಈ ದಂಪತಿಗಳು ಅಂದರೆ ಹುಡುಗ ಹುಡುಗಿಯನ್ನು ಮ್ಯಾಚ್ ಮಾಡಿದಾಗ ಮದುವೆ ಆದಾಗ ಸ್ವಲ್ಪ ಸಂಬಂಧಗಳು ಗಟ್ಟಿಯಾಗಿ ಆ ಜೀವನ ಅನ್ನೋದು ಹೇಳ್ತೀವಿ, ಸಂಸಾರದ ಜೀವನ ನೌಕೆ ತುಂಬ ಮುಂದುವರೆದುಕೊಂಡು ಯಾವುದೇ ರೀತಿಯ ಗಲಾಟೆಗಳು ಬಂದರೂ ಸಹ ಅದನ್ನು ಹೆಚ್ಚಿಗೆ ಮಾಡಿಕೊಳ್ದಿರ ಮನೆಯ ಮಟ್ಟಿಗೆ ಅದನ್ನು ಮ ಪರಿಹಾರವನ್ನು ತೆಗೆದುಕೊಂಡು ಆ ಸಂಬಂಧಗಳನ್ನು ಗಟ್ಟಿಯಾಗಿ ಮಾಡಿಕೊಳ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಬರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಈ ರೀತಿ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ಕೇವಲ ಕೆಲವು ರಾಶಿಗಳಿಗೆ ಕೆಲವು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ ಆಗ್ಬೋದು ಅಥವಾ ಹುಡುಗಿ ಆಗ್ಬೋದು, ಹೊಂದಾಣಿಕೆ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಬರುತ್ತೆ. ಹಾಗಾಗಿ ಮದುವೆಯನ್ನು ಮಾಡ್ತಕ್ಕ ಸಂದರ್ಭಗಳು ಬಂದಾಗ ಈ ರೀತಿಯ ಕೆಲವು ರಾಶಿಗಳನ್ನು ವಿಚಾರಗಳನ್ನು ತೆಗೆದುಕೊಂಡು ಆ ಹುಡುಗಿ ಅಥವಾ ಹುಡುಗಿಯನ್ನು ಮ್ಯಾಚ್ ಮಾಡಿದಾಗ ಒಳ್ಳೆಯ ಮುಂದೆ ಮದುವೆ ಆಗ್ತಕ್ಕಂಥ ಆ ಮಕ್ಕಳು ತುಂಬ ಜೀವನದಲ್ಲಿ ಸುಖವಾಗಿ ಜೀವನವನ್ನು ಮಾಡ್ತಾರೆ ಅಂತೇಳಿ ಹೇಳಬಹುದು. ಹಾಗಾಗಿ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಮದುವೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಸಂಸಾರದ ವಿಚಾರವಾಗಿ ಸಂಬಂಧಪಟ್ಟ ಹಾಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡುತ್ತಾ ಇನ್ನು ಯಾವೆಲ್ಲ ರಾಶಿಗಳವರಿಗೆ ಯಾವೆಲ್ಲ ರಾಶಿಯವರು ಹೊಂದಾಣಿಕೆ ಆಗುತ್ತೆ ಅಂತೇಳಿ ಅದರ ಬಗ್ಗೆ ಜ್ಯೋತಿಷ್ಶಾಸ್ತ್ರ ಏನು ಹೇಳುತ್ತೆ, ಯಾವ ರಾಶಿಯವರಿಗೆ ಯಾವ ಫಲವನ್ನು ಕೊಡುತ್ತಾರೆ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಶ್ಲೇಷಣೆ ಮಾಡುತ್ತಾ ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ವಿಡಿಯೋವನ್ನು ಮಾಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.